ಇವತ್ತು ನಾವು ಹುಕ್ಕೇರಿ ಗಾಂಧಿನಗರದಲ್ಲಿ ನಮ್ಮ ಮಾ ಸಾಹೇಬ ಮಾ ಸಾಹೇಬ ಬಿ ಅಮ್ಮ ಇವರ ಆ, ಕಾರ್ಯಕ್ರಮದಲ್ಲಿ ಎಲ್ಲರೂ ನಾವು ಕಮಿಟಿದವರು ಎಲ್ಲರೂ ಹಿಂದೂ ಮತ್ತು ಮುಸ್ಲಿಂ ಎಲ್ಲ ಒಕ್ಕಟ್ಟು ಆಗಿ ನಾವು ಇದು ವರ್ಷ ಆಚರಿಸುತ್ತೀವಿ. ಮತ್ತು ನಿನ್ನೆ ನಮ್ಮದು ಸಂದಲ್ ಇದ್ದ ಕಾರಣ ನಾವು ಎಲ್ಲರೂ ಕೂಡಿ ಆ, ಸಾರ್ವಜನಿಕ ಊಟವನ್ನು ಆ, ಪ- ಪ್ರಸಾದವನ್ನು ಬಡಿಸಿದ್ದೀವಿ. ಮತ್ತು ಇವತ್ತು ಆ, ಕವಾಲಿ ಕಾರ್ಯಕ್ರಮವನ್ನು ಇಟ್ಕೊಂಡು ನಾವು ಎಲ್ಲರೂ ಸದಸ್ಯರು ಆಗಲಿ, ಆಮೇಲೆ ಹಿಂದೂ ಬಂಧುಗಳು ಆಗಲಿ, ಎಲ್ಲರೂ ಸಹಕರಿಸಿ ಇದು ಶಾಂತಿಯುತದಿಂದ ನಾವು ಆಚರಿಸುತ್ತಿದ್ದೀವಿ. ಪ್ರತಿ ವರ್ಷ ಇದನ್ನ ನಾವು ಮಾಡ್ತಾ ಇದ್ದೀವಿ.